ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಾಂತಿ ತಲೆ ಮೇಲೆ ಹಿಟ್ ಚೆಲ್ಲಿದ್ದನ್ನ ಶ್ರುತಿ ನೋಡಿ ಶಾಂತಿನ ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅಪ್ಲೋಡ್ ಮಾಡ್ಬಿಡ್ತಾಳೆ. ಅದನ್ನ ರೋಹಿಣಿ ನೋಡಿ ಶಾಂತಿ ಹತ್ರ ಬಂದು, ಅತ್ತೆ ಹಿಟ್ ಚೆಲ್ಲಿ ವಿಕಾರವಾಗಿರೋ ನಿಮ್ ಫೋಟೋನ ಶ್ರುತಿ ತನ್ನ ಸ್ಟೇಟಸ್ ಹಾಕೊಂಡಿದ್ದಾಳೆ ಅತ್ತೆ ಅಂತ ಮೊಬೈಲ್ ನಲ್ಲಿ ತೋರಿಸಿ, ಅತ್ತೆ ನಾನೇನೋ ಶ್ರುತಿ ತಮಾಷೆಗೆ ಹೇಳ್ತಿದ್ದಾಳೆ ಅನ್ಕೊಂಡ್ರೆ ನಿಜವಾಗ್ಲೂ ಹಾಕ್ಬಿಟ್ಟಿದ್ದಾಳತ್ತೆ, ಇದನ್ನ ಯಾರಾದ್ರೂ ನೋಡಿದ್ರೆ ನಿಮ್ಮನ್ನ ಜೋಕರ್ ಅಂತ ಅನ್ಕೋತಾರತ್ತೆ ಅಂತ ಪಿನ್ ಇಟ್ಬಿಡ್ತಾಳೆ. ಅದನ್ನ ನೋಡಿ ಶಾಂತಿಗೆ ತುಂಬಾನೇ ಕೋಪ ಬರ್ತಿರುತ್ತೆ. ನಂತರ ಮತ್ತೆ ರೋಹಿಣಿ, ಅತ್ತೆ ಈ ತರ ಎಲ್ಲ ಫೋಟೋ ಹಾಕಿದ್ರೆ ಶ್ರುತಿ ಅವ್ರ ಮನೆಯವ್ರು ನಿಮ್ಗೆ ಹೇಗ್ ಮರ್ಯಾದೆ ಕೊಡ್ತಾರೆ ಹೇಳಿ, ಅದು ಅಲ್ಲದೆ ನಿಮ್ ಸಂಬಂಧಿಕರೆಲ್ಲ ನಿಮ್ಮನ್ನ ಏನಂತ ಅನ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ, ಅವಳು ಈ ತರ ಎಲ್ಲ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲಮ್ಮ, ಅವಳು ದೊಡ್ಡ ಮನೆ ಹುಡುಗಿ ಅಂತ ಎಲ್ಲ ಸಹಿಸ್ಕೊಂಡೆ, ಆದ್ರೆ ಈ ಹೂಕಟಳ ಜೊತೆ ಸೇರ್ಕೊಂಡು ಪ್ರತಿದಿನ ನನ್ಗೇನಾದ್ರೂ ಒಂದು ಅವಮಾನ ಮಾಡ್ತಾನೆ ಇದ್ದಾಳೆ ಅಂತ ಶಾಂತಿ ಕೋಪದಲ್ಲಿ ಹೇಳ್ತಾರೆ. ಆಗ ರೋಹಿಣಿ, ಅತ್ತೆ ನನ್ಗೇನೋ ಶ್ರುತಿ ಒಬ್ಳೆ ಇದಕ್ಕೆಲ್ಲ ಕಾರಣ ಅಂತ ಅನ್ನಿಸ್ತಾ ಇಲ್ಲ, ಮೀನಾನೇ ಅವಳಿಗೆಲ್ಲ ಹೇಳ್ಕೊಡ್ತಿರೋದು ಅಂತ ಹೇಳಿದಾಗ, ಖಂಡಿತವಾಗ್ಲೂ ಅವಳೇ ಹೇಳ್ಕೊಟ್ಟಿರ್ತಾಳೆ, ಇವ್ರಿಬ್ರನ್ನು ಹೀಗೆ ಬಿಟ್ಟು ನನ್ ಮಾನ ಮರ್ಯಾದೆ ಎಲ್ಲ ಕಳೆದ್ಬಿಡ್ತಾರೆ, ನನ್ ಮೇಲಿರೋ ಭಯ ಎಲ್ಲ ಹೋಗ್ತಿದೆ ಅನ್ಸುತ್ತೆ ಇವ್ರಿಬ್ರಿಗೂ, ನಾನ್ ಮಾತ್ರ ಅವ್ರಿಬ್ರನ್ನ ಸುಮ್ನೆ ಬಿಡೋದಿಲ್ಲ, ಇವತ್ತೇ ಅವ್ರಿಗೇನಾದ್ರೂ ದಾರಿ ಕಾಣಿಸ್ತೀನಿ ಅಂತ ಶಾಂತಿ ಯೋಚನೆ ಮಾಡಿ ರೋಹಿಣಿ ಮತ್ತೆ ಶಾಂತಿ ಇಬ್ರು ಸೇರಿ ಕಸ್ತೂರಿ ಮನೆಗೆ ಹೋಗ್ತಾರೆ. ಅಲ್ಲಿ ಕಸ್ತೂರಿಗೆ ಶ್ರುತಿ ಮಾಡಿದ್ರೆಲ್ಲ ಹೇಳಿ ಶಾಂತಿ ಕೋಪ ಮಾಡ್ಕೊಂಡು ಶ್ರುತಿ ತಾಯಿ ಶೀಲಾ ಕೂಡ ಫೋನ್ ಮಾಡಿ ಬರೋದಕ್ಕೆ ಹೇಳ್ತಾರೆ. ಆಗ ಅಲ್ಲಿಗೆ ಶೀಲಾ ಬಂದಾಗ ಶ್ರುತಿ ಮೀನಾ ಜೊತೆ ಸೇರ್ಕೊಂಡು ಮನೇಲಿ ಹೀಗೆಲ್ಲ ಅವಾಂತರ ಮಾಡ್ತಿದ್ದಾಳೆ, ನನಗ್ ಸ್ವಲ್ಪನೂ ಮರ್ಯಾದೆ ಕೊಡ್ತಿಲ್ಲ ನಿಮ್ ಮಗಳು, ನಿಮ್ ಮಗಳು ಮಾಡಿರೋ ಕೆಲಸ ನೋಡಿದ್ರ ನನ್ ಮುಖದ ಮೇಲೆ ಇಟ್ಬಿದ್ದಿರೋದನ್ನ ಫೋಟೋ ತೆಗೆದು ಯಾವ ರೀತಿ ಕಿಂಡಲ್ ಮಾಡಿದ್ದಾಳೆ ಅಂತ ನೋಡಿದ್ರ ಅಂತ ಶಾಂತಿ ತೋರಿಸ್ತಾರೆ. ಅದಕ್ಕೆ ಅವಳೇನೋ ತಮಾಷೆ ಮಾಡಿರ್ತಾಳೆ ಬಿಡಿ ಬಿಗ್ರಿ ಅಂತ ಹೇಳಿದಾಗ, ಫೋಟೋನ ಈ ರೀತಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ಕೊಂಡು ಊರಿಗೆಲ್ಲ ಗೊತ್ತಾಗೋ ತರ ಮಾಡೋದು ತಮಾಷೆ ನಮ್ಗೆ, ಇಷ್ಟೇ ಅಲ್ಲ ಮನೇಲಿ ಇನ್ನೂ ಹೊಸ ಹೊಸ ಆಟಗಳನ್ನೆಲ್ಲ ಆಡ್ತಿದ್ದಾಳೆ ಅಂತ ಶಾಂತಿ ಹೇಳ್ತಾರೆ. ಅವಳ ಆ ರೀತಿ ಎಲ್ಲ ಮಾಡಲ್ವಲ್ಲ ಬಿಗ್ರೆ ಅಂತ ಶೀಲಾ ಹೇಳಿದಾಗ, ನಾನೇನ್ ನಿಮ್ಗೆ ಸುಳ್ಳು ಹೇಳ್ತಿದ್ದೀನಾ, ನೀವು ಬೇಕಾದ್ರೆ ರೋಹಿಣಿ ಕೇಳ್ಕೊಳ್ಳಿ ಅಂತ ಶಾಂತಿ ಹೇಳ್ತಾರೆ. ಆಗ ರೋಹಿಣಿ, ಹೌದು ಶ್ರುತಿ ಅತ್ತೆ ತುಂಬಾ ಕೋಪ ಬರೋ ರೀತಿ ಮಾಡ್ತಿದ್ದಾಳೆ, ರಾತ್ರಿ ನೋಡಿದ್ರೆ ಅತ್ತೆಗೆ ದೆವ್ವದ ಸೌಂಡ್ ಎಲ್ಲ ಹಾಕಿ ಭಯ ಪಡೋ ರೀತಿ ಮಾಡ್ಬಿಟ್ರು, ಬೆಳಗ್ಗೆ ನೋಡಿದ್ರೆ ಎಣ್ಣೆ ಚೆಲ್ಲಿ ಜಾರ್ ಬೀಳೋ ತರ ಮಾಡಿದ್ರು, ಅದಾದ್ಮೇಲೆ ಇವಾಗ ನೋಡಿದ್ರೆ ಈ ತರ ಎಲ್ಲ ಫೋಟೋ ತೆಗೆದು ಹಾಕೊಂಡಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ಅವಳ ತರ ಎಲ್ಲ ನಡ್ಕೊಳ್ಳೋದಿಲ್ವಲ್ಲಮ್ಮ ಅಂತ ಶೀಲಾ ಹೇಳಿದಾಗ, ಅವಳು ಸೇರಿರೋ ಜೊತೆ ಅಂತದ್ದು ಅಂತ ಶಾಂತಿ ಹೇಳ್ತಾರೆ. ಆಗ ಯಾಕೆ ಹೇಳ್ತಿದ್ದೀರಾ ಅಂತ ಶೀಲಾ ಕೇಳಿದಾಗ, ಅದೇ ನಮ್ಮ ಮನೇಲಿ ಒಬ್ಳು ಹೂ ಕಟ್ಟೋಳು ಬಂದ್ ಸೇರ್ಕೊಂಡಿದ್ದಾಳಲ್ಲ ಅಂತ ಶಾಂತಿ ಹೇಳ್ತಾರೆ. ಓ ಮೀನಾ ಬಗ್ಗೆನಾ ಅಂತ ಶೀಲಾ ಕೇಳಿದಾಗ, ಹೌದು ಅವ್ರಿಬ್ರು ಸೇರ್ಕೊಂಡು ಮನೇನ ಒಂದ್ ಸರ್ಕಸ್ ತರ ಮಾಡ್ಬಿಟ್ಟಿದ್ದಾರೆ ಅಂತ ಅಂತ ಶಾಂತಿ ಬೈತಿರ್ತಾರೆ. ಮೀನಾ ಯಾಕೆ ಈ ರೀತಿ ಎಲ್ಲ ಮಾಡ್ತಿದ್ದಾಳೆ ಅಂತ ಶೀಲಾ ಕೇಳಿದಾಗ, ಅವಳ ಬುದ್ಧಿನೇ ಹಾಗೆ, ಅವಳು ಬಂದಿರೋ ಜಾಗ ಅಂತದ್ದು, ಆದ್ರೆ ನೀವು ಸೌಕರ್ಯ ಇರೋರಲ್ವಾ, ಹೋಗಿದ್ ಮನೇಲಿ ಹುಟ್ಟಿದ ಮನೆ ಗೌರವ ಕಾಪಾಡ್ಬೇಕು ಅಂತ ನೀವ್ ಹೇಳ್ಕೊಟ್ಟಿಲ್ವಾ ಅಂತ ಶಾಂತಿ ಕೇಳಿದಾಗ, ಹಾಗೆಲ್ಲ ಬೀಗ್ರೆ ಅವಳನ್ನ ಚಿಕ್ಕ ವಯಸ್ಸಿಂದ ತುಂಬಾ ಮುದ್ದಾಗಿ ಬೆಳೆಸ್ಬಿಟ್ವಿ, ಒಬ್ಳೆ ಮಗಳಲ್ವಾ ಅದಕ್ಕೆ ಅಂತ ಶೀಲಾ ಹೇಳ್ತಾರೆ. ಅದಕ್ಕೆ ಅಂತ ಅತ್ತೆಗೆ ಮರ್ಯಾದೆ ಕೊಡ್ಬಾರ್ದಾ ಆಂಟಿ, ಶ್ರುತಿ ಒಳ್ಳೆ ಹುಡುಗಿನೇ, ಫ್ಯಾಮಿಲಿಗೂ ತುಂಬಾ ಸಪೋರ್ಟ್ ಆಗಿದ್ದಾಳೆ, ಆದ್ರೆ ಶ್ರುತಿ ಸ್ವಲ್ಪ ದಿವಸದಿಂದ ಒಂಥರ ಮಾಡ್ತಿದ್ದಾಳೆ, ಅತ್ತೆ ಒಂದ್ ಮಾತು ಹೇಳಿದ್ರೆ ನಾನು ಅವ್ರ ಮಾತು ಕೇಳ್ತೀನಿ, ಆದ್ರೆ ಶ್ರುತಿ ಮಾತ್ರ ಎಲ್ಲದಕ್ಕೂ ತಿರುಗಿಸ್ ಮಾತಾಡ್ತಾನೆ ಇರ್ತಾಳೆ ಅಂತ ರೋಹಿಣಿ ಹೇಳ್ತಾಳೆ. ನನ್ ಮನೆ ದೊಡ್ಡ ಸೊಸೆ ಇವಳೇನೆ, ನಾನನ್ ಬಿಟ್ರೆ ಎಲ್ಲ ಇವಳೇನೆ, ಅದಕ್ಕೆ ಅವಳು ಕರೆಕ್ಟ್ ಆಗಿ ಹೇಳ್ತಿದ್ದಾಳೆ, ಆದ್ರೆ ನಿಮ್ ಮಗಳು ಅವಳು ಇಷ್ಟ ಬಂದಂಗ ಅವಳು ಆಡ್ತಿದ್ದಾಳೆ, ನನ್ ಮಗನ ಎಲ್ರ ಮುಂದೆನೂ ಹೋಗೋ ಬಾರು ಅಂತೆಲ್ಲ ಮಾತಾಡ್ತಿರ್ತಾಳೆ ಅಂತ ಶಾಂತಿ ಹೇಳ್ತಾರೆ. ಆಗ ಶೀಲಾ, ಅಲ್ಲ ಬಿಗ್ರೆ ಗಂಡ ಹೆಂಡತಿ ಅಂದ್ಮೇಲೆ ಅದೆಲ್ಲ ಕಾಮನ್ ತಾನೆ ಅಂತ ಹೇಳಿದಾಗ, ಅದೆಲ್ಲ ಅವ್ರ ರೂಮಲ್ಲಿ ಇಟ್ಕೋಬೇಕು, ಅದು ಬಿಟ್ಟು ಎಲ್ರ ಮುಂದೆ ಅವ್ನಿಗೆ ಮರ್ಯಾದೆ ಕೊಡದೇ ಇರೋ ತರ ನಡ್ಕೋತಾಳೆ, ಕಾಲೆತ್ತಿ ಅವನ ಮೇಲೆ ಹಾಕ್ತಾಳೆ, ಕಾಲ್ಗೆಲ್ಲ ಬಣ್ಣ ಹಚ್ಚಿಸ್ಕೋತಾಳೆ, ನನ್ ಮಗನ್ನ ಒಳ್ಳೆ ಕೆಲ್ಸದೊಂದ್ ತರ ಇಟ್ಕೊಂಡಿದ್ದಾಳೆ, ನಾನೇನಾದ್ರೂ ಕೇಳಿದ್ರೆ ನನ್ಗೆ ಎದುರು ತರ ಮಾತಾಡ್ತಾಳೆ, ಮರ್ಯಾದೆ ಅಂದ್ರೆ ಏನು ಅಂತಾನು ಸ್ವಲ್ಪ ಕೂಡ ಅವಳಿಗೆ ಗೊತ್ತಿಲ್ಲ, ನೀವ್ ಅವಳಿಗೆ ಸ್ವಲ್ಪ ಹೇಳ್ಕೊಡಿ ದೊಡ್ಡವ್ರಿಗೆಲ್ಲ ಯಾವ ರೀತಿ ಮಾತಾಡ್ಬೇಕು ಅಂತ ಅರ್ಥ ಆಯ್ತಾ ಅಂತ ಶಾಂತಿ ಹೇಳ್ತಾರೆ. ಆಗ ಶೀಲಾ, ಅದನ್ನ ನೀವೇ ಹೇಳಿ ಬಿಗ್ರೆ, ನಿಮ್ಗೂ ಅಧಿಕಾರ ಇದೆ ಅಲ್ವಾ, ಅವಳು ನಿಮ್ ಸೊಸೆ ತಾನೆ ಅಂತ ಹೇಳಿದಾಗ ಎಲ್ರು ಶಾಕಿಂದ ಶೀಲಾನೇ ನೋಡ್ತಿರ್ತಾರೆ. ನಂತರ ಶೀಲಾ, ಇದನ್ನೆಲ್ಲ ನಾನು ಅವಳಿಗೆ ಹೇಳೋದಕ್ಕೆ ಹೋಗಿ ನನ್ ಮರ್ಯಾದೆ ನಾನೇ ಹಾಕ್ ಕಳ್ಕೊಳ್ಳಿ, ಅವಳಿಗೆ ನಿಮ್ಗೂ ನನ್ಗೂ ಯಾವುದೇ ವ್ಯತ್ಯಾಸ ಇಲ್ಲ, ನಾನ್ ಹೋಗಿ ಹೇಳಿದ್ರೆ ಅವ್ಳು ನನ್ ಮಾತು ಕೂಡ ಕೇಳೋದಿಲ್ಲ. ಬೇಕಿದ್ರೆ ಅಳಿಯನ್ ಹತ್ರ ಹೇಳಿ ಶ್ರುತಿ ಹತ್ರ ಮಾತಾಡೋದಕ್ಕೆ, ನನ್ ಕೈಯಿಂದ ಇದೆಲ್ಲ ಮಾತಾಡೋದಕ್ಕಾಗೋದಿಲ್ಲ, ನಾನ್ ಹೋಗ್ ಬರ್ತೀನಿ ಬೀಗ್ರೆ ಅಂತ ಹೇಳಿ ಶೀಲಾ ಅಲ್ಲಿಂದ ಹೋಗ್ತಿರ್ತಾರೆ. ನಂತರ ಹೋಗ್ತಾ ಶಾಂತಿ ಮುಖನೇ ನೋಡ್ಕೊಂಡು ಇವ್ರ ಮನೇಲಿ ಏನೋ ದೊಡ್ಡ ಜಗಳ ನಡೆದಿದೆ ಅಂತ ಅನ್ಸುತ್ತೆ, ಇದನ್ನ ದೊಡ್ಡದ್ ಮಾಡಿ ಹೇಗಾದ್ರೂ ಮಾಡಿ ಇಬ್ಬರನ್ನು ಮನೆ ಕರ್ಕೊಂಡ್ಬಿಡ್ಬೇಕು ಅಂತ ಶೀಲಾ ಯೋಚನೆ ಮಾಡ್ಕೊಂಡು ಅಲ್ಲಿಂದ ಹೋಗ್ತಿರ್ತಾರೆ. ನಂತರ ಈ ಕಡೆ ಕಸ್ತೂರಿ, ಏನೇ ಶಾಂತಿ ನೀನೇನೋ ಮಾತಾಡಿ ಅವ್ರ ಹತ್ರ ನಿರ್ಧಾರ ಮಾಡ್ತೀನಿ ಅಂತ ಹೇಳಿ ಅವ್ರನ್ನ ಇಲ್ಲಿಗೆ ಬರೋದಕ್ಕೆ ಹೇಳ್ದೆ, ಈಗ ನೋಡಿದ್ರೆ ಅವ್ರು ನಿನ್ ಸೊಸೆ ಹತ್ರ ನೀನೇ ಮಾತಾಡ್ಕೊಂತ ಹೇಳಿ ಹೋಗ್ತಾ ಇದಾರಲ್ಲ ಅಂತ ಕಸ್ತೂರಿ ಅವ್ರು ಕೇಳಿದಾಗ, ದುಡ್ಡಿನ ದುರಾಂಕರಿನ ಹೆತ್ತಿರೋಳು ಇನ್ನೆಂಗೆ ಇರ್ತಾಳೆ, ಅವಳು ದುಡ್ಡಿನ ದುರಾಂಕರಿನೇ ಆಗಿರ್ತಾಳೆ, ಇವಳಿಗೆ ಹೇಳಿದ್ರೆ ಇವಳು ಇವಳ ಮಗಳಿಗೆ ಬೈತಾಳೆ, ಅವಾಗ ಮೀನಾಗೂ ಶ್ರುತಿಗೂ ಇಬ್ಬರಿಗೂ ಜಗಳ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೆ, ಇವಳು ನೋಡಿದ್ರೆ ನನ್ಗೇನಕ್ಕಿದಲ್ಲ ಅಂತ ಅನ್ಕೊಂಡು ಸೈಲೆಂಟ್ ಆಗಿ ಹೋಗ್ತಾ ಇದ್ದಾಳೆ, ಇದಕ್ಕೂ ಮೇಲೆ ಇವಳ ಹತ್ರ ನಾನೇನ್ ಜಗಳಕ್ಕೆ ಹೋಗೋದಕ್ಕಾಗತ್ತೇನೆ, ಎಷ್ಟ್ ಕೊಬ್ಬು ನೋಡಿದ್ಯಾ ಇವಳಿಗೆ ಅಂತ ಶಾಂತಿ ಶೀಲನ್ ಬೈತಿರ್ತಾರೆ. ಆಗ ಕಸ್ತೂರಿ, ಇಲ್ಲೇ ಶಾಂತಿ ದುಡ್ಡಿರೋರೆಲ್ಲ ಹೀಗೆ ಇರ್ತಾರೆ ಕಣೆ ಅಂತ ಹೇಳಿದಾಗ, ಆ ತರ ಎಲ್ಲ ಏನು ಇಲ್ಲ ಕಣೆ ಕಸ್ತೂರಿ, ಇವಳಿಗಿಂತ ದುಡ್ಡಿರೋರು ಯಾರು, ರೋಹಿಣಿ ಮನೆಯವರು, ಅವಳು ಬಂದಾಗಿಂದ ಯಾವತ್ತಾದ್ರೂ ಇಷ್ಟೊಂದು ದುರಾಂಕಾರದಿಂದ ನಡ್ಕೊಂಡಿದ್ದಾಳ ನನ್ನ ಹತ್ರ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ನಮ್ಮನ್ನ ಇಷ್ಟೊಂದು ಚೀಪಾಗಿ ನೋಡ್ತಾ ಇದಾರೆ ಕಣೆ ಇವರೆಲ್ಲ, ಇದೆಲ್ಲ ಒಂದಲ್ಲ ಒಂದಿನ ಬದಲಾಗೆ ಬದಲಾಗುತ್ತೆ, ನನ್ ಮಗ ಮನೋಜ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗೇ ಆಗ್ತಾನೆ, ಅವಾಗ ನಾನು ಇವ್ರನ್ನೆಲ್ಲ ನೋಡ್ಕೋತೀನಿ ಅಂತ ಶಾಂತಿ ಬೈತಿರ್ತಾರೆ. ಹಾಗಾದ್ರೆ ಅವ್ರು ಶ್ರುತಿ ಹತ್ರ ಏನು ಮಾತಾಡಲ್ಲ ಅಂತ ಆಯ್ತು ಅಲ್ವೇನೆ ಶಾಂತಿ ಅಂತ ಕಸ್ತೂರಿ ಅವ್ರು ಕೇಳಿದಾಗ, ಅವ್ರ ಮನೇಲಿ ಅವಳು ಅವ್ರ ಮಾತು ಕೇಳ್ತಿರ್ಲಿಲ್ವೋ ಏನೋ, ಈಗ ಅವಳು ಕಾಟ ತಪ್ತು ಅಂತ ಇವ್ರು ಆರಾಮಾಗಿದ್ದಾರೆ, ಫಸ್ಟ್ ಆ ರವಿಗೆ ಹೇಳ್ಬೇಕು, ಎಂತ ಹುಡುಗಿ ನಾವು ಹುಡ್ಕೊಂಡ್ ಕರ್ಕೊಂಡ್ ಬಂದಿದ್ದಾನೆ ನೋಡು ಛೇ ಅಂತ ಶಾಂತಿ ಶ್ರುತಿನ ಬೈತಿರ್ತಾರೆ. ಆಗ ರೋಹಿಣಿ, ಅತ್ತೆ ನಾವು ಬರೀ ಶ್ರುತಿನೇ ಪಾಯಿಂಟ್ ಔಟ್ ಮಾಡಿ ಬೈಯೋದಕ್ಕಾಗಲ್ಲ ಅತ್ತೆ, ಅವಳ ಜೊತೆ ಮೀನಾ ಕೂಡ ಸೇರ್ಕೊಂಡೆ ಈ ರೀತಿ ಎಲ್ಲ ಮಾಡ್ತಾ ಇರೋದು ಅಂತ ಹೇಳಿದಾಗ, ಆ ಮೀನಾ ಇರೋದ್ರಿಂದಾನೇ ಇಷ್ಟೆಲ್ಲ ತೊಂದರೆಗಳು ಬರ್ತಾ ಇರೋದು, ಫಸ್ಟ್ ಅವಳನ್ನ ಮನೆಯಿಂದ ಓಡಿಸೋದಕ್ಕೆ ಏನಾದ್ರೂ ಒಂದ್ ದಾರಿ ಹುಡುಕ್ಬೇಕು ಅಂತ ಶಾಂತಿ ಹೇಳ್ತಿರ್ತಾರೆ. ಅಷ್ಟರಲ್ಲಿ ರೋಹಿಣಿಗೆ ಅವ್ರ ತಾಯಿ ನಂಬರ್ ಇಂದ ಒಂದ್ ಫೋನ್ ಬರುತ್ತೆ. ಆಗ ಅತ್ತೆ ನನ್ ಕ್ಲೈಂಟ್ಸ್ ಕಡೆಯಿಂದ ಫೋನ್ ಬರ್ತಿದೆ, ಸ್ವಲ್ಪ ಮಾತಾಡ್ಕೊಂಡ್ ಬರ್ತೀನಿ ಇರಿ ಅಂತ ಹೇಳಿ ರೋಹಿಣಿ ಸೈಡ್ ಹೋಗಿ ಫೋನ್ ರಿಸೀವ್ ಮಾಡಿ, ಅಮ್ಮ ಈಗೇನಕ್ಕೆ ನೀನ್ ಫೋನ್ ಮಾಡ್ತಿದ್ಯಾ ಅಂತ ರೋಹಿಣಿ ಕೇಳ್ತಾಳೆ. ಆಗ ಆ ಕಡೆಯಿಂದ ಕಲ್ಯಾಣಿನ ಅಂತ ಕೇಳಿದಾಗ, ಹೌದು ನೀವ್ ಯಾರಿದು, ಇದು ನಮ್ಮ ಅಮ್ಮನ ಮೊಬೈಲ್ ತಾನೆ ಅಂತ ರೋಹಿಣಿ ಕೇಳ್ತಾಳೆ. ಆಗ ಅವರು, ಹೌದು ಪ್ರಮೀಳಾ ಅನ್ನೋರು ನಿಮ್ಮ ಅಮ್ಮ ತಾನೆ, ಅವರು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ, ಯಾವಾಗ್ಲೂ ಅವ್ರ ಮನೆಗೆ ಹೋಗಿ ನೋಡ್ಕೊಳ್ಳೋ ಅಂತ ನರ್ಸ್ ಮಾತಾಡ್ತಾ ಇರೋದು ಅಂತ ನರ್ಸ್ ಹೇಳಿದಾಗ ರೋಹಿಣಿ ಟೆನ್ಷನ್ ಮಾಡ್ಕೊಂಡು ಸೈಡ್ ಬಂದು ಏನಾಯ್ತು ಅವ್ರಿಗೆ ಅಂತ ಕೇಳ್ತಾಳೆ. ತಲೆ ತಿರುಗಿ ಬಿದ್ದೋದ್ರಮ್ಮ, ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡ್ ಬಂದಿದ್ದೀನಿ, ಡಾಕ್ಟರ್ ನೋಡ್ತಾ ಇದ್ದಾರೆ, ನೀವು ಬೇಗ ಬನ್ನಿ ಅಂತ ನರ್ಸ್ ಹೇಳ್ತಾರೆ. ಸರಿ ಆಯ್ತು ನಾನು ಈಗ್ಲೇ ಬರ್ತೀನಿ, ನಮ್ಮ ಅಮ್ಮನ್ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳಿ ರೋಹಿಣಿ ಫೋನ್ ಕಟ್ ಮಾಡ್ತಾಳೆ. ಅದೇ ಟೆನ್ಷನ್ ಅಲ್ಲಿ ರೋಹಿಣಿ ಈ ಕಡೆ ಬಂದು, ಅತ್ತೆ ನಾನು ಹೋಗ್ತೀನಿ, ನನಗೆ ಟೈಮ್ ಆಗ್ತಿದೆ ಅಂತ ಹೋಗ್ತಿರುವಾಗ, ಎಲ್ಗಮ್ಮ ರೋಹಿಣಿ ಹೋಗ್ತಾ ಇದ್ಯಾ, ನನಗೆ ಬೆನ್ನೆಲ್ಲ ತುಂಬಾ ನೋಯ್ತಾ ಇದೆ, ಸ್ವಲ್ಪ ಮಸಾಜ್ ಮಾಡ್ಬಿಟ್ಟು ಹೋಗು ಬಾ ಅಂತ ಶಾಂತಿ ಹೇಳ್ತಾರೆ. ಆಗ ಕಸ್ತೂರಿ ಕೂಡ, ಅಮ್ಮ ರೋಹಿಣಿ ನನ್ಗೂ ಕೂಡ ಕಾಲೆಲ್ಲ ತುಂಬಾ ನೋಯ್ತಾ ಇದ್ಯಮ್ಮ, ಸ್ವಲ್ಪ ಬಂದು ಮಸಾಜ್ ಮಾಡಮ್ಮ ಅಂತ ಹೇಳಿದಾಗ, ಏ ಕಸ್ತೂರಿ ಅದನ್ನ ನೀನೇ ಮಾಡ್ಕೊಳೆ, ರೋಹಿಣಿ ನನಗ್ ಮಾತ್ರನೇ ಮಸಾಜ್ ಮಾಡೋದು, ರೋಹಿಣಿ ಬಾರಮ್ಮ ಮಸಾಜ್ ಮಾಡು ಅಂತ ಶಾಂತಿ ಕರೀತಾರೆ. ಆಗ ರೋಹಿಣಿ, ಇಲ್ಲ ಅತ್ತೆ, ಒಬ್ರು ಮುಖ್ಯವಾಗಿರೋ ಕ್ಲೈಂಟ್ ನ ಈಗ್ಲೇ ಮೀಟ್ ಮಾಡ್ಬೇಕು, ಅವ್ರು ಈಗ್ಲೇ ಬರೋದಕ್ಕೆ ಹೇಳಿದ್ದಾರೆ ಅಂತ ಹೇಳಿದಾಗ, ಅದೆಲ್ಲ ನಾಳೆ ನೋಡ್ಕೊಂಡ್ರೆ ಆಯ್ತು ಬಾರಮ್ಮ ಅಂತ ಶಾಂತಿ ಕರೀತಾರೆ. ಆಗ ರೋಹಿಣಿ, ಅತ್ತೆ ಅವ್ರ ವಿ ಐ ಪಿ ಕ್ಲೈಂಟ್ಸ್ ಅತ್ತೆ, ಇವಾಗ ಏನಾದ್ರೂ ನಾನು ಹೋಗ್ಲಿಲ್ಲ ಅಂದ್ರೆ ಅವ್ರು ಅವ್ರು ಮತ್ತೆ ನಮ್ಮ ಪಾರ್ಲರ್ ಬರೋದೇ ಇಲ್ಲ ಅತ್ತೆ ಅಂತ ರೋಹಿಣಿ ಹೇಳಿದಾಗ, ಓ ಹಾಗಾದ್ರೆ ಅವರು ಶ್ರುತಿ ಅವ್ರ ಅಮ್ಮನ್ ತರ ದುರಾಂಕಾರಿ ಇರ್ಬೇಕು, ನನ್ನಿಂದ ನೀನ್ ಕೆಲಸ ಕೇಳೋದ್ ಬೇಡ, ಸರಿ ಹೋಗ್ಬಿಟ್ ಬರಮ್ಮ ಅಂತ ಶಾಂತಿ ಕಳಿಸ್ತಾರೆ ರೋಹಿಣಿನ. ನಂತರ ರೋಹಿಣಿ ಸರಿ ಅತ್ತೆ ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಮೀನಾ ಹೂ ಕಟ್ಟೋ ಜಾಗಕ್ಕೆ ಶೀಲಾ ಬಂದು ಮೀನಾ ಅಂತ ಕರೀತಾರೆ. ಆಗ ಬನ್ನಿ ಆಂಟಿ ಹೇಗಿದ್ದೀರಾ ಅಂತ ಮೀನಾ ಕೇಳಿದಾಗ, ನೀನ್ ಆ ಮನೇಲಿ ಇರೋವರೆಗೂ ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ನನ್ಗೆ ಅನಿಸ್ತಾ ಇಲ್ಲ ಅಂತ ಶೀಲಾ ಹೇಳ್ತಾರೆ. ಆಗ ಅಲ್ಲೇ ಮೀನಾ ಪಕ್ಕ ಹೂ ಕಟ್ತಿರೋರೊಬ್ರು, ಏನ್ ಮೀನಾ ಇವ್ರೇನೋ ಒಂಥರ ಮಾತಾಡ್ತಿದಾರಲ್ಲ ಅಂತ ಕೇಳಿದಾಗ, ಇಲ್ಲ ಅಕ್ಕ ಅವ್ರು ಶ್ರುತಿ ಅವ್ರಮ್ಮ ಅಂತ ಮೀನಾ ಹೇಳ್ತಾಳೆ. ಯಾಕೆ ಏನಾಯ್ತು ಈ ತರ ಎಲ್ಲ ಮಾತಾಡ್ತಾ ಇದ್ದೀರಾ ಅಂತ ಮೀನಾ ಕೇಳಿದಾಗ, ಯಾಕೆ ಆ ಮನೇಲಿ ನನ್ ಮಗಳು ಚೆನ್ನಾಗಿರೋದು ನಿನ್ಗೆ ಇಷ್ಟ ಆಗ್ತಿಲ್ವಾ, ಒಂದೇ ಸಾರಿ ನಮ್ಮ ಮನೆಗೆ ವಾಪಸ್ ಕಳ್ಸ್ಬಿಡೋಣ ಅಂತ ಅನ್ಕೋತಾ ಇದೀಯಾ ಅಂತ ಶೀಲಾ ಅವರು ಮೀನನ್ ಬೈತಿರ್ತಾರೆ. ಏನ್ ಹೇಳ್ತಿದ್ದೀರಾ ನೀವು, ಈ ತರ ಎಲ್ಲ ಯಾಕೆ ಮಾತಾಡ್ತಿದ್ದೀರಾ, ನೀವೇನ್ ಮಾತಾಡ್ತಿದ್ದೀರಾ ಅಂತ ನನ್ಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ, ನೀವ್ ಯಾಕೆ ಈ ತರ ಬಂದು ಇಲ್ಲೆಲ್ಲ ಕಿರ್ಚ್ತಾ ಇದ್ದೀರಾ ಅಂತ ಮೀನಾ ಕೇಳಿದಾಗ, ಶ್ರುತಿಗೆ ಆ ಮನೇಲಿ ಕೆಟ್ಟ ಹೆಸರು ತರ್ಬೇಕು ಅಂತಾನೆ ಅನ್ಕೊಂಡಿದ್ಯಾ ಅಲ್ವಾ ನೀನು, ಅದಕ್ಕೋಸ್ಕರನೇ ಆ ಮನೇಲಿ ನೀನ್ ಈ ತರ ಎಲ್ಲ ಕೆಲಸ ಮಾಡ್ತಾ ಇದೀಯಾ ಶ್ರುತಿ ಜೊತೆ ಸೇರ್ಕೊಂಡು ಅಂತ ಶೀಲಾ ಅವರು ಬೈತಾರೆ. ನಾನೇನ್ ಮಾಡ್ದೆ ಆಂಟಿ ಅಂತ ಮೀನಾ ಕೇಳಿದಾಗ, ಏಯ್ ಸುಮ್ನೆ ಇರೆ, ನಾಟಕ ಮಾಡ್ಬೇಡ ನೀನು, ನನ್ನ ಹತ್ರ ಬೀಗ್ರೆಲ್ಲ ಹೇಳಿದಾರೆ ನೀನ್ ಶ್ರುತಿ ಜೊತೆ ಸೇರ್ಕೊಂಡು ಆ ಮನೇಲಿ ತುಂಬಾ ತೊಂದರೆಗಳು ಮಾಡ್ತಾ ಇದೆಯಂತೆ, ಅವಳನ್ನ ಯಾಕೆ ಕೆಡಿಸ್ತಾ ಇದೀಯಾ ನೀನು ಅಂತ ಶೀಲಾ ಬೈತಿರುವಾಗ, ಓಹೋ, ನಮ್ಮತ್ತೆ ಈ ತರ ಎಲ್ಲ ಹೇಳಿದ್ರಾ? ಅವ್ರೇನ್ ಹೇಳಿರ್ತಾರೆ ಅಂತ ನನಗೆ ಚೆನ್ನಾಗ್ ಗೊತ್ತಿದೆ. ನೋಡಿ ಆಂಟಿ, ನಾನ್ ಯಾರ ಜೀವನನೂ ಹಾಳ್ ಮಾಡ್ತಾ ಇಲ್ಲ. ಅವ್ರು ಸುಮ್ನೆ ಏನೇನೋ ತಿಳ್ಕೊಂಡು ನಿಮ್ ಹತ್ರ ಬಂದ್ ಮಾತಾಡಿದ್ದಾರೆ. ನಾನು ಶ್ರುತಿ ಇಬ್ರು ಕೂಡ ಅಕ್ಕ ತಂಗಿ ತರ ಇದೀವಿ ಅಂತ ಮೀನಾ ಹೇಳ್ತಾಳೆ. ಆಗ ಶೀಲಾ, ನೀನ್ ನನ್ ಮಗಳಿಗೆ ಅಕ್ಕನ, ಅವಳ ಸ್ಟೇಟಸ್ಗೆ ನೀನೊಂದು ಹೂ ಕಟ್ಟೋಳು ಅಷ್ಟೇ, ನೀನ್ ಅವಳಿಗೆ ಅಕ್ಕನ ಅಂತ ಶೀಲಾ ಹೇಳಿದಾಗ, ಹೂ ಕಟ್ಟಿದ್ರೆ ಏನಂತೆ ಆಂಟಿ, ನಾವು ನಿಯತ್ತಾಗೆ ಇದ್ದೀವಿ ಅಂತ ಮೀನಾ ಹೇಳ್ತಾಳೆ. ಹೌದ್ ಹೌದು, ನಿಯತ್ತಾಗಿದ್ಯಾ, ನಿಮ್ ಕೈಯಲ್ಲಿ ಹೂ ಕಟ್ಟಿ ದುಡ್ಡು ಸಂಪಾದನೆ ಮಾಡೋದಕ್ಕಾಗೋದಿಲ್ಲ ಅಂತ ನನ್ ಮಗಳನ್ನ ಮಾತಾಡಿ ಬಲೆಗೆ ಹಾಕೊಂಡು ಅವಳ ಹತ್ರ ದುಡ್ಡು ಕಿತ್ಕೋಬೇಕು ಅಂತ ತಾನೇ ನಿಮ್ ಪ್ಲಾನ್. ನೀನು ನಿನ್ ಗಂಡ ಸೇರ್ಕೊಂಡು ಈ ತರ ಎಲ್ಲ ಪ್ಲಾನ್ ಮಾಡ್ತಾ ಇದೀರಾ ಅಲ್ವಾ ಅಂತ ಶೀಲಾ ಹೇಳಿದಾಗ, ಆ ತರ ಎಲ್ಲ ಕೀಳ್ ಬುದ್ಧಿ ನಮ್ಗೆ ಯಾವತ್ತೂ ಬರೋದಿಲ್ಲ ಆಂಟಿ ಅಂತ ಮೀನಾ ಹೇಳ್ತಾಳೆ. ನೀನ್ ಕೀಳಾದ್ ಕೆಲ್ಸನೇ ಕಣೆ ಮಾಡ್ತಾ ಇರೋದೀಗ. ಅವತ್ತು ಮದ್ವೆ ಚಿತ್ರದಲ್ಲಿ ನನ್ ಮಗಳ ಒಡವೆನ ಕಳ್ತನ ಮಾಡ್ದವಳಲ್ವಾ ನೀನು? ಆಮೇಲೆ ಹೇಗೋ ಅದನ್ನ ಮಾತಾಡಿ ಮುಚ್ಚಾಕ್ಬಿಟ್ಟೆ. ಅದನ್ನ ನಿನ್ ಗಂಡ ಮುಚ್ಚಾಕೋದಕ್ಕೆ ಅಂತಾನೆ ನನ್ ನನ್ ಗಂಡನ್ ಹಿಡ್ಕೊಂಡು ಅವತ್ತು ಹೊಡೆದ. ನಿನ್ ಬಗ್ಗೆ ನನ್ಗೆ ಆವಾಗ್ಲೇ ಗೊತ್ತಿತ್ತು ಕಣೆ, ದುಡ್ಡು ಸಂಪಾದನೆ ಮಾಡೋದಕ್ಕೆ ಬೇರೆ ದಾರಿ ಏನು ಗೊತ್ತಾಗ್ಲಿಲ್ವಾ ನಿನ್ಗೆ? ನನ್ ಮಗಳ ಹತ್ರನೇ ದುಡ್ಡು ಕಿತ್ಕೊಳ್ಳೋದಕ್ಕೆ ನೋಡ್ತಾ ಇದೀಯಾ ನೀನ್? ನಿನ್ ಕುಡುಕ ಗಂಡನ್ಗೆ ಕುಡಿಯೋದಕ್ಕೆ ದುಡ್ಡು ಸಾಕಾಗ್ತಾ ಇಲ್ವೇನೋ, ಅದಕ್ಕೆ ಹೀಗೆಲ್ಲ ಮಾಡ್ತಿದ್ಯಾ ಅಂತ ಶೀಲಾ ಹೇಳಿದಾಗ, ಸಾಕ್ ಬಾಯ್ ಮುಚ್ಚ್ರಿ, ನನ್ ಗಂಡನ್ ಬಗ್ಗೆ ಏನಾದ್ರೂ ಮತ್ತೆ ಮಾತಾಡಿದ್ರೆ ನನ್ ಮನುಷ್ಯಲಾಗೆ ಇರೋದಿಲ್ಲ ಅಂತ ಶೀಲಾನ ಮೀನಾ ಬೈತಾಳೆ. ನಂತರ ನಿಧಾನಕ್ಕೆ ಮಾತಾಡ್ತಾನೆ ಇದ್ರೆ ನಿಮ್ ಇಷ್ಟಕ್ಕೆ ನೀವು ಬಾಯ್ಗೆ ಬಂದಾಗ ಮಾತಾಡ್ತಾನೆ ಇದ್ರಲ್ಲ, ದುಡ್ಡಿಗೋಸ್ಕರ ಏನ್ ಬೇಕಾದ್ರೂ ಮಾಡೋಂತಾರಲ್ಲ ನಾವು ಅಂತ ಮೀನಾ ಹೇಳಿದಾಗ, ಅದಕ್ಕೆ ತಾನೇ ನಿನ್ ಶ್ರುತಿಗೆ ಏನೇನೋ ಹೇಳ್ಕೊಟ್ಟು ಬೀಗ್ರ ಹತ್ರ ಕೆಟ್ಟ ಹೆಸರು ತಗೊಳ್ಳೋ ತರ ಮಾಡಿದ್ಯಾ ಅಂತ ಶೀಲಾ ಹೇಳ್ತಾರೆ. ಇಲ್ಲ, ನಾನ್ ಈ ತರ ಎಲ್ಲ ಏನು ಮಾಡಿಲ್ಲ ಅಂತ ಮೀನಾ ಹೇಳಿದಾಗ, ಇಲ್ಲ ಅಂದ್ರೆ ನಿಮ್ಮತ್ತೆ ಯಾಕೆ ಆತರ ಹೇಳ್ತಾರೆ ಅಂತ ಶೀಲಾ ಕೇಳ್ತಾರೆ. ಅವ್ರು ಹೇಳ್ಬಿಟ್ರೆ ಅದ್ ನಿಜ ಆಗ್ಬಿಡುತ್ತಾ? ಬೇಕಾದ್ರೆ ನೀವು ಶ್ರುತಿ ಹತ್ರ ಹೋಗಿ ಕೇಳಿ, ಅವಳೇ ಹೇಳ್ತಾಳೆ ನಿಜ ಏನು ಅಂತ, ಆವಾಗ ನಿಮ್ಗೆ ಗೊತ್ತಾಗುತ್ತೆ ಅಂತ ಮೀನಾ ಹೇಳಿದಾಗ, ಹೋ ಹಾಗಾದ್ರೆ ಅಷ್ಟೊಂದು ಬದಲಾಯಿಸ್ಬಿಟ್ಟಿದ್ಯಾ ನನ್ ಮಗಳನ್ನ ನೀನು? ಅವಳ ಜೀವನನ ಹಾಳ್ ಮಾಡ್ಬಿಡ ಕಣೆ, ದುಡ್ಗೋಸ್ಕರ ತಾನೇ ನೀನ್ ಈ ರೀತಿ ಎಲ್ಲ ಮಾಡ್ತಿರೋದು, ನಿನ್ಗೆ ಎಷ್ಟು ದುಡ್ಡು ಬೇಕು ಕೇಳು, ನಾನೇ ಬಿಸಾಕ್ತೀನಿ, ಅವಳ ಜೀವನ ಮಾತ್ರ ಹಾಳ್ ಮಾಡ್ಬೇಡ ನೀನು ಅಂತ ಶೀಲಾ ಹೇಳಿದಾಗ, ಯಾರು ಬೇಕ್ರಿ ನಿಮ್ ದುಡ್ಡು ಅಂತ ಮೀನಾ ಜೋರಾಗಿ ಕಿರ್ಚಿ ಮಾತಾಡ್ತಾಳೆ. ಆಗ ಶೀಲಾ, ಏ ನಾಟಕ ಮಾಡ್ಬೇಡ್ವೆ, ಮೊದ್ಲು ನನ್ ಮಗಳಿಗೆ ಹೇಳ್ಬೇಕು, ನಿನ್ ಜೊತೆ ಅವಳು ಚೆನ್ನಾಗಿರ್ತಾಳಲ್ಲ, ಮೊದ್ಲು ಅವಳಿಗೆ ಬುದ್ಧಿ ಇಲ್ಲ, ಅದೇ ಮನೇಲಿ ತಾನೇ ರೋಹಿಣಿ ಕೂಡ ಇದ್ದಾಳೆ, ಅವಳೇನಾದ್ರೂ ಈ ರೀತಿ ಎಲ್ಲ ನನ್ ಮಗಳಿಗೆ ಹೇಳ್ಕೊಡ್ತಾಳ, ಯಾಕಂದ್ರೆ ಅವಳು ಕೂಡ ದೊಡ್ಡ ಮನೆಯಿಂದ ಬಂದಿರೋಳು, ನಿನ್ ತರ ಅಲ್ಲ ಅಂತ ಶೀಲಾ ಕೋಪ ಮಾಡ್ಕೊಂಡು ಬೈತಾ ಇರ್ತಾರೆ. ಆಗ ಮೀನಾ, ನಂತರ ಅಲ್ಲ ಅಂದ್ರೆ ಏನದು, ದುಡ್ಡಿದ್ರೆ ಮಾತ್ರ ಒಳ್ಳೆ ಮನೆತನನಾ, ನೀವು ಮಾತ್ರ ನಿಯತ್ತಾಗಿ ಸಂಪಾದನೆ ಮಾಡಿ ಇಟ್ಕೊಂಡಿದ್ದೀರಾ, ನಮ್ ಕುಟುಂಬದ ಬಗ್ಗೆ ಮಾತಾಡೋದೆಲ್ಲ ಇಟ್ಕೋಬೇಡಿ ಅಂತ ಮೀನಾ ಬೈತಾಳೆ. ಆಗ ಶೀಲಾ, ಸಾಕ್ ಬಾಯ್ ಮುಚ್ಚೆ ಸಾಕು, ನನ್ಗೆಲ್ಲ ಗೊತ್ತಿದೆ, ನನ್ ಮಗಳಿಗೆ ಏನೇನೋ ಹೇಳ್ಕೊಟ್ಟು ಅವಳ ಮನ್ಸನ್ ಬದಲಾಯಿಸಿ ಅವಳ ಹತ್ರ ದುಡ್ಡು ಕಿತ್ಕೋಬೇಕು ಅಂತ ತಾನೇ ನೀವ್ ಹೀಗೆಲ್ಲ ಮಾಡ್ತಿರೋದು, ನೀವ್ ನಿಯತ್ತಾಗಿ ಸಂಪಾದನೆ ಮಾಡೋದು ನನ್ ಗೊತ್ತಿಲ್ವಾ ಅಂತ ಹೇಳಿದಾಗ, ಒಂದು ದಿನಕ್ಕೆ ಮೂವತ್ ಮೊಳ ಹೂನ ನಿಂತ್ಕೊಂಡ್ ಜಾಗದಲ್ಲೇ ಕಟ್ಟಿ ಮಾರಿ ಸಂಪಾದನೆ ಮಾಡ್ತೀವಿ, ಅದೇ ಕೆಲಸನ ನೀವು ಮಾಡಿ ನೋಡಿ, ಒಂದೇ ದಿನಕ್ಕೆ ಸುಸ್ತಾಗಿ ಮಲ್ಕೊಬಿಡ್ತೀರಾ ಅಂತ ಮೀನಾ ಹೇಳಿದಾಗ, ಏನೇ ಮರ್ಯಾದೆ ಇಲ್ದೆ ಕೊಬ್ಬಲ್ ಮಾತಾಡ್ತಾ ಇದೀಯಾ ಅಂತ ಶೀಲಾ ಕೇಳ್ತಾರೆ. ಮೊದ್ಲು ನೀವು ಮರ್ಯಾದೆಯಿಂದ ಮಾತಾಡೋದನ್ನ ಕಲ್ತ್ಕೊಳ್ಳಿ, ಶ್ರುತಿ ಅವ್ರ ಅಮ್ಮ ಅಂತ ಇಷ್ಟೊತ್ತು ನಾನು ನಿಧಾನವಾಗಿ ಮಾತಾಡ್ತಾ ಇದ್ದೆ, ಬೇರೆ ಯಾರಾದ್ರೂ ಆಗಿದ್ರೆ ಕೈಯಲ್ಲಿ ಏನ್ ಸಿಗುತ್ತೋ ಅದನ್ನ ಹೊಡೆದ್ ಕಳಿಸ್ತಾ ಇದ್ದೆ ಅಂತ ಮೀನಾ ಹೇಳ್ತಾಳೆ. ಆಗ ಶೀಲಾ, ಏನೇ ಹೀಗ್ ಮಾತಾಡ್ತಾ ಇದ್ಯಾ ನೀನು, ನಿಮ್ಮ ಅತ್ತೆ ಹೇಳ್ದಂಗೆ ದೊಡ್ಡ ರಾಕ್ಷಸಿ ತರಾನೇ ಇದ್ಯಾ, ನಿನ್ ಹತ್ರ ಮಾತಾಡೋಕ್ ಬಂದಿದ್ದು ನನ್ ತಪ್ಪು, ನನ್ ಮಗಳ ಜೀವನ ಮಾತ್ರ ಹಾಳ್ ಮಾಡ್ಬಿಡ್ಬೇಡ ಅಷ್ಟೇ ನಾನ್ ನಿನ್ಗೆ ಹೇಳ್ತಿರೋದು ಅಂತ ಶೀಲಾ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಅಷ್ಟರಲ್ಲೇ ಸೂರ್ಯ ಅಲ್ಲಿಗೆ ಬಂದು ಶೀಲಾ ಹೋಗ್ತಿರೋದ್ನ ನೋಡಿ ಅವ್ರು ಯಾಕೆ ಇಲ್ಲಿಗೆ ಬಂದಿದ್ರು ಅಂತ ಕೇಳಿದಾಗ, ಯಾಕ್ರಿ ನೀವ್ ಇಲ್ಲಿಗೆ ಬಂದ್ರಿ, ಏನ್ರಿ ಇಲ್ಲಿ ಮಾಡ್ತಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ನನ್ ಜೀವನ ಇರೋದೇ ರೋಡಲ್ಲಿ ತಾನೇನೆ ಮೀನಾ, ಬಾಡಿಗೆ ಇತ್ತು ಮುಗಿಸ್ಕೊಂಡು ಹೋಗ್ತಾ ಇದ್ದೆ, ಹೌದು ಈಗ ಶ್ರುತಿ ತಾಯಿಯವರು ಇಲ್ಲಿಗೆ ಏನ್ ಬಂದಿದ್ರು ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ, ಏನು ಇಲ್ಲ ರೀ, ನನ್ನ ನೋಡ್ಕೊಂಡು ಹೂ ತಗೊಂಡ್ ಹೋಗೋದಕ್ ಬಂದಿದ್ರು ಅಷ್ಟೇ ಅಂತ ಹೇಳಿದಾಗ, ಅವ್ರ ಕಾರಲ್ಲಿ ಹತ್ಬೇಕಾದ್ರೆ ಅವ್ರ ಕೈಯಲ್ಲಿ ಹೂ ಇರ್ಲಿಲ್ವಲ್ಲ ಅಂತ ಸೂರ್ಯ ಕೇಳ್ತಾನೆ. ಇಲ್ಲ ರೀ, ಮನೆಗೆ ಹೋಗುವಾಗ ನನ್ನ ನೋಡಿದ್ರಂತೆ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ರು ಅಂತ ಮೀನಾ ಹೇಳಿದಾಗ, ಏನೇ ಮೀನಾ ಮಾತನ್ನ ಬದಲಾಯಿಸಿ ಬದಲಾಯಿಸಿ ಹೇಳ್ತಾ ಇದ್ಯಾ, ನಿನ್ ಮುಖ ನೋಡ್ತಾ ಇದ್ರೆ ಬೇರೆ ಏನೋ ನಡೆದಿರೋ ತರ ಇದೆಯಲ್ಲ ಅಂತ ಸೂರ್ಯ ಕೇಳ್ತಾನೆ. ಏನು ಇಲ್ಲ ರೀ, ಸುಮ್ನೆ ಬಂದಿದ್ರು ಅಷ್ಟೇ ಅಂತ ಮೀನಾ ಹೇಳ್ತಿರುವಾಗ, ನೀನ್ ಹೇಳ್ತಾ ಇರೋದ್ನೆಲ್ಲ ನಂಬೋದಕ್ ಆಗ್ತಿಲ್ವಲ್ಲ ಮೀನಾ ಅಂತ ಸೂರ್ಯ ಕೇಳ್ತಾನೆ. ಏನ್ರಿ ನೀವ್ ನಂಬ್ತಾ ಇಲ್ಲ ಅಂದ್ರೆ ನಾನೇನ್ ಸುಳ್ಳು ಹೇಳೋದಕ್ಕಾಗತ್ತಾ ಅಂತ ಮೀನಾ ಕೇಳಿದಾಗ, ಅಷ್ಟರಲ್ಲಿ ಯಾಕಮ್ಮ ಮೀನಾ ನೀನ್ ನಿನ್ ಗಂಡನ ಹತ್ರ ಸುಳ್ಳು ಹೇಳ್ತಾ ಇದೀಯ ಅಂತ ಅಲ್ಲಿರೋ ಹೂ ಕಟ್ಟೋ ಅಕ್ಕ ಹೇಳ್ತಾರೆ. ಅಕ್ಕ ನೀವು ಸ್ವಲ್ಪ ಮಾತಾಡ್ಬಿಡಿ ಸುಮ್ನೆ ಇರಿ ಅಂತ ಮೀನಾ ಹೇಳಿದಾಗ, ಅಷ್ಟರಲ್ಲಿ ಸೂರ್ಯ ಬಂದು ಅಕ್ಕ ಏನಾಯ್ತು ಹೇಳಿ ಅಂತ ಕೇಳ್ತಾನೆ. ಏನು ಇಲ್ಲಪ್ಪ, ಶ್ರುತಿ ಅವ್ರ ತಾಯಿ ಬಂದು ಮೀನಾಗೆ ಬಾಯಿಗೆ ಬಂದಾಗ ಬೈದ್ಬಿಟ್ಟು ಹೋದ್ರಪ್ಪ ಅಂತ ಅವ್ರು ಹೇಳಿದಾಗ, ಅದೇ ಅನ್ಕೊಂಡೆ, ಇಲ್ಲ ಅಂದ್ರೆ ಅವ್ರೇನಾದ್ರೂ ನಿನ್ನ ಹತ್ರ ಬಂದ್ ಮಾತಾಡ್ತಾ ಇದ್ರಾ, ಏನಾಗಿದೆ ಅವ್ರಿಗೆ, ಅವ್ರೇನಕ್ಕೆ ಇಲ್ಲಿ ಬಂದ್ ಬೈದ್ಬಿಟ್ಟು ಹೋದ್ರು ಅಂತ ಸೂರ್ಯ ಕೇಳಿದಾಗ, ರೀ ಏನು ಇಲ್ಲ ರೀ, ನೀವು ಬೇರೆ ಸುಮ್ನೆ ಇರ್ರಿ ಅಂತ ಹೇಳಿ, ಅಕ್ಕ ಯಾಕಕ್ಕ ನೀವ್ ಹೇಳೋದಕ್ ಹೋದ್ರಿ ಅಂತ ಮೀನಾ ಕೇಳ್ತಾಳೆ. ನನ್ ಮನ್ಸು ಕೇಳಿಲ್ಲ ಮೀನಾ, ಅದಕ್ಕೆ ಸೂರ್ಯನ ಹತ್ರ ಎಲ್ಲ ಹೇಳ್ದೆ ಅಂತ ಹೇಳಿ, ನನ್ ಮಗಳ ಜೀವನ ಹಾಳ್ ಮಾಡ್ತಾ ಇದ್ಯಾ, ನಿಯತ್ತಾಗಿ ಸಂಪಾದನೆ ಮಾಡು, ನನ್ ಮಗಳನ್ನ ಬುಟ್ಟಿಗೆ ಹಾಕೊಂಡು ಅವಳ ಹತ್ರ ದುಡ್ಡು ಕಿತ್ಕೊಳ್ಳೋದಕ್ ನೋಡ್ತಾ ಇದ್ಯಾ ಅಂತ ಈ ತರ ಎಲ್ಲ ಮೀನನ್ ಮಾತಾಡಿದ್ರಪ್ಪ ಅಂತ ಹೂಕಟೋ ಅಕ್ಕ ಹೇಳ್ಬಿಡ್ತಾರೆ. ಈ ತರ ಎಲ್ಲ ಮಾತಾಡಿದ್ರ ಅಷ್ಟೊಂದ್ ಕೊಬ್ಬ್ ಬಂದ್ಬಿಟ್ಟಿದ್ಯಾ ಅವ್ರಿಗೆ, ಏನಕ್ಕೆ ಈ ತರ ಎಲ್ಲ ಮಾತಾಡ್ಬಿಟ್ಟು ಹೋಗ್ತಿದ್ದಾರೆ ಅಂತ ಸೂರ್ಯ ಕೇಳಿದಾಗ, ರೀ ಹೋಗ್ಲಿ ಬಿಡ್ರಿ, ಅತ್ತೆನೆ ಅವ್ರ ಹತ್ರ ಏನೋ ಹೇಳಿ ಕಳ್ಸಿದ್ದಾರೆ ಅನ್ಸುತ್ತೆ, ಅದಕ್ಕೆ ಅವ್ರು ಈ ತರ ಎಲ್ಲ ಬಂದ್ಬಿಟ್ಟು ಕಿರ್ಚ್ಬಿಟ್ಟು ಹೋಗ್ತಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಹಾಗಲ್ಲ ಕಣೆ ಮೀನಾ, ಅದಕ್ಕೆ ಅಂತ ನೀ ಯಾಕೆ ಅವ್ರ ಹತ್ರ ಹೀಗೆಲ್ಲ ಬೈಸ್ಕೋಬೇಕು ಅಂತ ಕೇಳಿದಾಗ, ರೀ ನಾನು ಚೆನ್ನಾಗಿ ಬೈದ್ ಕಳ್ಸಿದೀನಿ ಹೋಗ್ಲಿ ಬಿಡ್ರಿ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಲೇ ಮೀನಾ ಇವ್ರನ್ನ ಹೀಗೆಲ್ಲ ಬಿಡ್ಬಾರ್ದು ಕಣೆ, ನಾವೇನಂತ ನಿಯತ್ತಾಗಿ ಸಂಪಾದನೆ ಮಾಡಿಲ್ಲ, ಬಾ ಅವ್ರನ್ನ ಕೇಳೋಣ ಬಾ ಕಾರ್ ಹೊತ್ತು ಅಂತ ಸೂರ್ಯ ಮೀನನ್ ಕಾರತ್ತಿ ಕರ್ಕೊಂಡು ಹೋಗ್ತಾನೆ. ಆಗ ಮೀನಾ ರೀ ಬೇಡ ರೀ ಅಂತ ಹೇಳಿದಾಗ ಸೂರ್ಯ ಮಾತ್ರ ಮೀನನ್ ಕೇಳದೆ ಕೈ ಹಿಡ್ಕೊಂಡು ಎಳ್ಕೊಂಡ್ ಕರ್ಕೊಂಡು ಹೋಗ್ತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗ್ತದೆ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.